ನಮ್ಮ ಹೆಂಡತಿಯವರಿಗೆ ಹುಷಾರಿಲ್ಲ. ಆರ್ ಸಿ ಬಿ ಮ್ಯಾಚ್ ಇದೆ. ಮೇಡಮ್ ಅವರಿಗೆ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಅದಕ್ಕೆ ಅದಕ್ಕೆ ಇಂಜೆಕ್ಷನ್ ಮಾಡಿಸ್ಕೊಂಡು ನೋಡೋಕ್ಕೆ.
ಇಂಜೆಕ್ಷನ್ ಮಾಡಿಸ್ಕೊಂಡು ನೋಡ್ತಾಳಂತೆ, ವಾಯ್ಸೇ ಬರ್ತಿಲ್ಲ ಅವಳದು, ಇಂಜೆಕ್ಷನ್ ಮಾಡ್ಕೊಂಡು ನೋಡ್ತಾಳಂತೆ. ನಡಿ, ಇಷ್ಟು ದಿನ ನನಗೆ ಹುಷಾರಿರಲಿಲ್ಲ, ಇವಾಗ ಅವಳಿಗೆ ವಾಯ್ಸೇ ಬರ್ತಿಲ್ಲ. ಸರಿ, ಇಲ್ಲಿ ಹಾಸ್ಪಿಟಲ್ ತೋರಿಸ್ತೀವಿ ಬನ್ನಿ, ಹೆಂಗಿರುತ್ತೆ ಅಂತ ನೋಡೋದು.
ಕನ್ನಡನೇ ಬರಲ್ಲ, ಇಂಗ್ಲೀಷು ಬರಲ್ಲ.
ಕನ್ನಡ ಅಂತ ಇಂಗ್ಲೀಷೇ ಬರಲ್ಲ ಎಲ್ಲರಿಗೂ. ಸರಿ, ಆಸ್ಪತ್ರೆಯಲ್ಲಿ ಸಿಗೋಣ. ಹೆಂಗೆ ನೀನ್ ಕೆಮ್ಕೊಂಡ್ ಬರೋದಕ್ಕೆ ಹೆಂಗ್ ಹಿಡ್ಕತ್ಯಾ? ಹೋಗ್ತಾ ಇದೀವಿ. ಇದೇ ರೋಡು, ಹಾಸ್ಪಿಟಲ್ಗೆ ಹೋಗೋ ರೋಡು. ಮೊದ್ಲೇ ಸಣ್ಣ ಇದ್ಲು, ಇವಾಗ ಇನ್ನೂ ಸಣ್ಣ ಆಗಿದ್ದಾಳೆ. ಹೆಲ್ಮೆಟ್ಗೆ ಇದೆ ಸಿಟಿನಾ? ಸಿಟಿಯಿಂದ ಆಚೆ ಇದೀವಿ. ನಿಧಾನಕ್ಕೆ ಹೋಗ್ತಿಲ್ವಾ ನಾನು? ಏ ಆದ್ರೂ ನೀವು ಹೆಲ್ಮೆಟ್ ಹಾಕೊಂಡೇ ಓಡಾಡಿ, ನಮ್ ತರ ಮಾಡಕ್ ಹೋಗ್ಬಿಡಿ, ತಪ್ಪು. ಹೆಲ್ಮೆಟ್ ಹಾಕಲ್ದಲ್ಲೇ ಓಡಾಡೋದು, ಹುಷಾರಾಗಿರಿ, ಇಲ್ಲಾಂದ್ರೆ ಏಳ್ ತರ ಆಗ್ಬಿಡ್ತೀರಾ. ನಡಿ. ಚೆಕಿಂಗ್ ಮಾಡ್ತಾ ಇದ್ದಾರೆ, ಚೆಕಿಂಗ್ ಮಾಡ್ತಿದ್ದಾರೆ. ನನ್ನ ವಾಯ್ಸ್ ಕೇಳಿಸ್ತಿದ್ಯೋ ಕೇಳಿಸ್ತಿಲ್ವೋ, ಹಾಸ್ಪಿಟಲ್ ಅಂತ ಸೈಲೆಂಟಾಗಿ ಕೂತಿದ್ದೀನಿ. ಚೆಕಿಂಗ್ ಎಲ್ಲ ಆದಮೇಲೆ ಸಿಗೋಣ. ಹಾಸ್ಪಿಟಲ್ ನೋಡೋದಕ್ಕೆ ಈ ಥರ ಇದೆ. ಹಂಗೆ ಹಿಡ್ಕೊ. ಹೋಯ್ ಮೇಡಮ್, ಐವತ್ತು ಕೆ ಜಿ ಇರೋದಕ್ಕೆ ಹೇಗೆ ಅನ್ನಿಸ್ತಿದೆ? ಮಾಸ್ಕ್ ಮಾಸ್ಕ್ ಹಾಕೋ ಮೊದಲು. ಐವತ್ತು ಕೆ ಜಿ ಇದ್ದಾಳಂತೆ. ಹ್ಞೂ ಹ್ಞೂ ಭಾರಿ ಇದೆಯಾ, ಭಾರಿ. ಹೋಗು. ಕೋಳಿ ಕೋಳಿ ಏನಂತ ಅದು, ಜ್ವರ ಬಂದಿರೋ ಕೋಳಿ ಥರ ಆಗಿದೆಯಾ? ಹ್ಞೂ ಸರಿ, ಹುಷಾರಾಗು ಬೇಗ. Fifty point nine K G ಅಂತ ಬರ್ದವ್ರೆ ಇದರಲ್ಲೂ. ತೋರ್ಸೆ ಏನೇನೈತೆ, ಇದೇನೇನೋ ಟ್ಯಾಬ್ಲೆಟ್ ಕೊಟ್ಟವ್ರೆ ಇಷ್ಟು. ಓ, ಡೋಲೋ ಸಿಕ್ಸ್ ಫಿಫ್ಟಿ, ರಾಗಿ ಮುದ್ದೆ. ಎಷ್ಟು ಟ್ಯಾಬ್ಲೆಟ್ಸು ಎಷ್ಟೈತೆ? ಬೆಳಕಿಗೆ ಬಾ ಕಾಣಿಸ್ತಿಲ್ಲ. ಇದು ತ್ರೀ ಟ್ವೆಂಟಿ, ಡಾಕ್ಟರ್ ಫೀಸೇ ತ್ರೀ ಹಂಡ್ರೆಡಾ? ಹಾಂ, ಇಂಜೆಕ್ಷನ್ನಾ? ಚುಚ್ಚಿಸ್ಕೆಡ್ಡ? ಓ, ಜೋಪಾನವಾಗಿ ಹಿಡ್ಕೊ ನಡಿ. ಅದಕ್ಕೆ ಹುಷಾರಾಗಿರ್ಬೇಕು ಅನ್ನೋದು, ಒಂಥರ ಹುಷಾರಾಗಿರ್ಬೇಕು.
ನಂತರ ಹುಷಾರಾಗಿರ್ಬೇಕಣೆ. ನೋನ ಏನು ಕಾಣಿಸ್ತಿಲ್ಲ. ನಮ್ಮ ಬೈಕಲ್ಲಿ ನಿಂತಿದೆ, ಹೋಗ್ಬೇಕು.
ಮಾತಾಡು.
ಏ ಮಾತಾಡೋದು ಮಾತಾಡಿ ನೀನೇ, ವಾಯ್ಸ್ ಹೋಗಿರೋದು ನಿಂದಲ್ವಾ?
ನಾನು ಮಾತಾಡಲ್ಲ.
ಹಾಂ,
ಹ್ಞೂ
ಏನು? ಹ್ಞೂ, ಹೋಗು ರೆಸ್ಟ್ ಮಾಡೋದು.
ಹ್ಞೂ ಗಂಟ್ಲು ನೋವಾಯ್ತು.
ನನ್ನ ಹೆಂಡತಿಗೋಸ್ಕರ ಅನ್ನ ರಸಮು, ಅನ್ನ ರಸಮು, ಎಗ್ ಬುರ್ಜಿ, ಎಗ್ ಬುರ್ಜಿ.
ಹಾಂ ಹಾಂ
ಪೆಪ್ಪರ್ ಹಾಕ್ಬಾರ್ದಂತೆ, ಪೆಪ್ಪರ್ ಹಾಕೊಂಡ್ ತಿನ್ನಿ ಅಂದರೆ ಬೇಡವಂತೆ ಪೆಪ್ಪರು.
ಬೇಡಪ್ಪ, ಬೇಡ.
ಹಾಂ, ಬೇಡವಾ?
ಬೇಡ ಬೇಡ. ಹ್ಞೂ
ಯಾಕೆ?
ಹ್ಞೂ ಬೇಡಪ್ಪ.
ಎಲ್ಲ ಕಡೆ ಉರಿತೈತಾ?
ಬೆಳಗ್ಗೆಯಿಂದ ತಿಂದು ತಿಂದು.
ಎಲ್ಲ ಕಡೆ ಉರಿತೈತಾ, ಅದಕ್ಕೆ ಬೇಡವಾ?
ಹ್ಞೂ ಕರೆಕ್ಟು.
ಸರಿ ಬಿಡು, ಆಯಿತು. ಪಾತ್ರೆ ತುಳಿಯೋದೇನು ತೋರಿಸ್ತೀಯಾ?
ಹ್ಞೂ ಹ್ಞೂ
ಏನು ಏನು?
ಹ್ಞೂ
ಹಾಂ, ಕುಕ್ಕರಲ್ಲೇ ಹಾಕಕ್ಕೆ ಆಯ್ತಿಲ್ಲ. ಹಾಂ, ಆಯಿತು,
ಹ್ಞೂ
ಇದಾಯಿತು. ಎಗ್ ರೈಸ್ ಮಾಡೋಕ್ಕೆ ರೆಡಿ.
ಹ್ಞೂ
ಎಗ್ ರೈಸ್ ಅಂತೀನಿ, ಎಗ್ ಬುರ್ಜಿ ಮಾಡೋಕ್ಕೆ.
ಹ್ಞೂ
ಎಗ್ ಬುರ್ಜಿ ಮಾಡೋಕ್ಕೆ ಮೆಣಸಿನ್ಕಾಯಿ ಒಂದೇ ಹಾಕ್ತು ಅಲ್ಲ, ಈರುಳ್ಳಿ ಒಂದೇ ಹಾಕ್ತಿದ್ದೀನಿ, ಸಾಕಲ್ಲ?
ಹ್ಞೂ
ಹಾಂ, ಇಲ್ಲ ಆಪಲ್ ಆಪಲ್ ಮಾಡೋಕ್ಕೆ ಬರಲ್ಲ ನನಗೆ, ಕರೆಕ್ಟಾಗಿ ಬರಲ್ಲ ಅದು ನನಗೆ.
ಹ್ಞೂ
ಹ್ಞೂ
ಹ್ಞೂ.
ನೋಡಿ, ಎಗ್ ಬುರ್ಜಿ, ರಸಮು, ರೈಸು, ಕರ್ಬೇವಿನ ಸೊಪ್ಪು ತೆಗೆದಿಟ್ಟವಳ ಆ ಕಡೆ. ಹಾಂ, ತಿನ್ನು ನೀನು. ಎಲ್ಲ ನಂಗೆ ತಿನ್ನಿಸ್ತಾವಳೆ. ಏಳಿಗೆ ಹುಷಾರಿಲ್ಲ, ಏಳು ತಿನ್ನಲಿ ಅಂದ್ರೆ. ಆ ಕಡೆ ಮ್ಯಾಚ್ ನಡೀತೈತೆ. ತಗೊಂಡು ರೆಸ್ಟ್ ಮಾಡು. ವೈರಲ್ ಫೀವರ್ ಅಂತ ಹೇಳಿದ್ದಾರೆ ಮೊದಲು. ಐವತ್ತು ಕೆ ಜಿ ಆಗೋವಳು, ಎಷ್ಟು ಎಷ್ಟು ಸಣ್ಣ ಆಗಿದ್ದಾಳೆ ಗೊತ್ತಾ? ಸರಿ ಫ್ರೆಂಡ್ಸ್, ಬಾಯ್, ನಾಳೆ ಸಿಗೋಣ, ಬಾಯ್. ಹ್ಞೂ, ಸಾಕು ಕೆಮ್ಮಿದ್ದು, ತಿನ್ನು.